ಏನಪ್ಪಾ ಅಂದ್ರೆ ಕೂಗ್ ಕೇಳಿ ಬರ್ತಾರೆ ಅಂದ್ರೆ ಜಡ್ಜಸ್ ನ ಯಾರ್ಯಾರನ್ನೂ ಇಡ್ತಾ ಇದೀರಿ, ಬಟ್ ಸ್ಪೆಸಿಫಿಕ್ ಆಗಿ ಈ ಒಂದು ಜಡ್ಜ್ ಸ್ಥಾನಕ್ಕೆ ತೂಕ ಬರ್ಬೇಕು ಅಂತಂದ್ರೆ ನೀವು ಡೆಫಿನೆಟ್ಲಿ ವಿನೋದ್ ರಾಜ್ ಅವ್ರನ್ನ ಕರ್ಸಿ ಕರ್ಸಿ ಅಂತ ಹೇಳ್ಬಿಟ್ಟು ತುಂಬಾ ಕಡೆ ಈ ಒಂದು ಕೂಗ್ ಕೇಳ್ತಾ ಇದೆ.
ಆ ಪಾರಿ ಏನ್ ಮಾಡ್ತೀರಾ, ನನಗೆ ಅಭಿಮಾನಿಗಳನ್ನ ತುಂಬಾನೇ ನಾನು ಮಿಸ್ ಮಾಡ್ಕೋತಾ ಇದ್ದೀನಿ.
ಸೊ ಅದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಆ ಒಂದು ಮೂಲಕ ಅದನ್ನ ಮಾಡ್ಬೇಕು ಅನ್ನೋದು ಮನ್ಸಲ್ಲಿ ಅನ್ನಿಸ್ತು ನನಗೆ.
ಹ್ಮ್
ಆದ್ರೆ ಜವಾಬ್ದಾರಿ ಈಗ ಏನಾಗುತ್ತೆ, ನಾವು ಚಿತ್ರರಂಗದಲ್ಲಿ ಇಲ್ದಿರೇ ಇರ್ಬೋದು, ಆದ್ರೆ ಒಂದು ಮೇಂಟೆನೆನ್ಸ್, ಏನ್ ಮೇಂಟೆನೆನ್ಸ್ ಅಮ್ಮ ಕೆಲವು ಹೇಳಿದ್ದಾರೆ, ನನ್ನ ಕಾಲದ ಕಲಾವಿದರು ಅನ್ನುವಂಥ ಒಂದು ಮಾತು ಕಿವಿಲಿ ಹೇಳಿದ್ದಾರೆ ನನಗೆ.
ಹ್ಮ್ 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 ಹ್ಮ್
ಅದು ಗಿರಿಜಾ ಲೋಕೇಶ್ ಅಮ್ಮ ಅವರು ಕೂಡ, ಪಾಪ ವಿನೋದ್ ನೀವು ಹಾಸ್ಪಿಟಲ್ ಮಾಡಿದ್ರಿ, ಮತ್ತೊಂದು ಮಾಡಿದ್ರಿ, ರಸ್ತೆ ಮಾಡಿಸಿದ್ರಿ, ಬಸ್ ಹಾಕ್ಸಿದ್ರಿ, ಎಲ್ಲ ಮಾಡಿದ್ದೀರಾ, ಇಲ್ಲ ಅಂತ ಹೇಳಿ ಅಮ್ಮ ಕಲಾವಿದರು 650 ಸಿನಿಮಾ ಮುಗಿಸಿದ್ದಾರೆ.
ಓಕೆ. ಹ್ಮ್ ಹ್ಮ್ ಹ್ಮ್
ಈಗ ನೀವು ಅವ್ರ ಮಗನಾಗಿ ಅಮ್ಮನ ಕಾಲದ ಕಲಾವಿದರಿಗೆ ಏನ್ ಮಾಡಿದ್ರು 3-4 ವರ್ಷದ ಹಿಂದೆ ಹೇಳಿದ್ರು.
ಹ್ಮ್ ಹ್ಮ್ ಹ್ಮ್
ಸೊ ಪ್ರಾರಂಭ ಆಯ್ತು ಒಂದು 10-11 ಕಲಾವಿದರಿಂದ.
ಹ್ಮ್ ಹ್ಮ್ ಹ್ಮ್
ಇವತ್ತಿಗೆ ಅದು ಒಂದು ಮಟ್ಟಕ್ಕೆ ಚೆನ್ನಾಗಿ ಬೆಳ್ಕೊಂಡು ಹೋಗಿದೆ.
ಹ್ಮ್
ಆಮೇಲೆ ಅದನ್ನ ನಾನೇ ಮಾಡ್ಬೇಕು ಖಂಡಿತ. ಜಡ್ಜಸ್ ವಿಷಯ ಅಂದಾಗ ಇದಿಷ್ಟು ಕೆಲಸ ನಾನು ಮಾಡ್ಕೊಂಡು ಅಲ್ಲಿಗೆ ಸ್ಪೇರ್ ಮಾಡಕ್ ನಂಗೆ ಟೈಮ್ ಆಗ್ತದೆ.
ಹ್ಮ್ ಓಕೆ.
ಸ್ಪೇರ್ ಮಾಡಕ್ಕೆ ನಾನ್ ಬಿಟ್ರೆ ಇಲ್ಲಿ ಯಾರು ನೋಡ್ಕೊಳಕ್ಕಾಗಲ್ಲ.
ಆಫರ್ಸ್ ಏನಾದ್ರು ಬಂದಿತ್ತಾ ಜಡ್ಜಸ್?
ನಾ ಆಗ್ಲಿಲ್ಲ, ಆಗ್ಲಿಲ್ಲ ನನಗೆ, ಆಗ್ಲಿಲ್ಲ ಆಗ್ಲಿಲ್ಲ ಆಗ್ಲಿಲ್ಲ.
ಓಕೆ, ನೀವೇ ಅದನ್ನ ರಿಜೆಕ್ಟ್ ಮಾಡಿದ್ದೀರಾ ಹಾಗಾದ್ರೆ? ಹಾ ಹಾ ಓಕೆ.
ಪಾಪ ನಾನು ಅಭಿಮಾನಿಗಳಿಗೆ ಎಂದೆಂದು.